ನಮಸ್ಕಾರ. ಇವತ್ತು ನಾನು ತುಂಬಾ ಇಂಟೆನ್ಸ್ ಆಗಿರೋ ಟಾಪಿಕನ್ನು ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ ಇನ್ನರ್ ಚೈಲ್ಡ್ ವೂಂಡ್. ಏನಿದು ಇನ್ನರ್ ಚೈಲ್ಡ್ ವೂಂಡ್ ಅಂತ ಹೇಳಿದ್ರೆ, ಅಬ್ಸರ್ವ್ ಮಾಡಿದ್ದೀರಾ? ನಿಮ್ಗೆ ಯಾವಾಗಾದರೂ ಕೋಪ ಬಂದರೆ ನೀವು ಒಂದು ಸಣ್ಣ ಮಗುವಿನ ಥರ ಆಡೋಕ್ಕೆ ಶುರು ಮಾಡಿಬಿಡ್ತೀರ. ಜೋರಾಗಿ ಕಿರ್ಚೋದಾಗಿರ್ಬೋದು, ಸಿಕ್ಕಿದ ಸಾಮಾನನ್ನು ಎಸೆಯೋದಾಗಿರ್ಬೋದು, ಬಾಯಿಗೆ ಬಂದಂಗೆ ಮನಸ್ಸಲ್ಲಿ ಅದೆಲ್ಲ ಏನೂ ಇರಲ್ಲ ನಿಮಗೆ. ನಿಮ್ಮ ಮನಸ್ಸು ಎಷ್ಟು ಪ್ಯೂರ್ ಆಗಿರುತ್ತೆ ಅಂತ ಹೇಳಿದ್ರೆ, ಆದರೂ ಕೂಡ ಏನೇನೋ ಮನಸ್ಸಲ್ಲಿ ಇಲ್ದಿರೋದನ್ನೆಲ್ಲ ಕೋಪ ಬಂದಾಗ ಹೇಳ್ಬಿಡ್ತೀರ. ಯಾಕೆ ಹೀಗೆಲ್ಲ ಮಾಡ್ತಾ ಇರ್ಬೋದು, ನಿಮ್ಗೆ ಯಾಕೆ ಇಷ್ಟೊಂದು ಸಿಟ್ಟಿರ್ಬೋದು, ಯಾಕೆ ಇಷ್ಟೊಂದು ಕೋಪ ಇರ್ಬೋದು, ಏನಕ್ಕೆ ಹೀಗೆಲ್ಲ ಆಗ್ತಾ ಇದೆ ಅಂತ ಇದ್ದರೆ ಇದಕ್ಕೆಲ್ಲ ಕಾರಣ ನಿಮ್ಮ ಇನ್ನರ್ ಚೈಲ್ಡ್ ವೂಂಡ್. ಎಷ್ಟೋ ಸತಿ ಸಂಬಂಧದಲ್ಲಿ ಇರ್ತೀರ, ಎಲ್ಲವೂ ಚೆನ್ನಾಗಿರುತ್ತೆ, ಆದರೆ ಎಲ್ಲಿ ನನ್ನ ಸಂಗಾತಿ ನನ್ನ ಬಿಟ್ಟು ಹೋಗ್ಬಿಡ್ತಾರೋ ಅನ್ನೋ ಭಯ ಇರುತ್ತೆ. ಅಥವಾ ನೀವು ಚಿಕ್ಕವರಲ್ಲಿರುವಾಗ ದಪ್ಪಗಿರ್ತೀರಾ ಅಥವಾ ಕಪ್ಪಗಿರ್ತೀರಾ, ಏನೋ ಒಂದು ನಿಮ್ಮಲ್ಲಿ ಸ್ಕೂಲಲ್ಲಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಟೀಚರ್ಸ್ ಆಗಿರ್ಬೋದು, ನಿಮ್ಮನ್ನು ಬುಲಿ ಮಾಡೋದಾಗಿರ್ಬೋದು, ನಿಮ್ಮ ಬಾಡಿ ಬಗ್ಗೆ ಮಾತಾಡೋದಾಗಿರ್ಬೋದು. ಅದು ದೊಡ್ಡವರಾದ್ಮೇಲೆ ನೀವೆಷ್ಟೇ ಚೆನ್ನಾಗಿದ್ರೂ ಕೂಡ ನಿಮಗೆ ಒಂದು low self esteem, low confidence ಕಾಡ್ತಾನೆ ಇರುತ್ತೆ. ಇದೆಲ್ಲದರಿಂದ ಆಚೆ ಬರೋದು ಹೇಗಪ್ಪ? ಯಾಕೆ ನನಗೆ ಇವತ್ತು ನಾನು ನಲ್ವತ್ತು ವರ್ಷ ಆಗಿರ್ಬೋದು, ಐವತ್ತು ವರ್ಷ ಆಗಿರ್ಬೋದು, ಇವತ್ತು ಆ ಚೈಲ್ಡ್ಹುಡ್ ವೂಂಡ್ಸ್ ಇನ್ನೂ ಮಾಸಿಲ್ಲ, ಹೇಗೆ ಇದರಿಂದ ಆಚೆ ಬರೋದು ಅಂತ ಹೇಳಿದ್ರೆ, ಇವತ್ತು ನಾನು ಒಂದು ಸುಲಭವಾದ ಉಪಾಯಗಳನ್ನು ಹೇಳ್ಕೊಡ್ತೀನಿ. ಅದರಿಂದ ನೀವು ಖಂಡಿತವಾಗ್ಲೂ ಆಚೆ ಬರ್ಬೋದು. ಯಾಕಂತ ಹೇಳಿದ್ರೆ ಈ ಇನ್ನರ್ ಚೈಲ್ಡ್ ವೂಂಡ್ ಏನಿದೆಯೋ ಅದು ತುಂಬಾ ಇಂಟೆನ್ಸ್ ಆಗಿರುತ್ತೆ. ನೋಡಿ, ನಾವು ದೇಹ ನಮ್ಮದು ಬೆಳೀತಾ ಹೋಗ್ಬೋದು, ಅದರ ನಮ್ಮ ಮನಸ್ಸು ಯಾವ ಟ್ರೋಮಾ ಇರುತ್ತೋ, ಹೇಗೆ ನಾವು ಬೆಳೆದಿರ್ತೀವೋ. ಅದಕ್ಕೆ ನಾನು ಯಾವಾಗಲೂ ತಂದೆ ತಾಯಿಗೆ ಹೇಳ್ತೀನಿ, ನಿಮ್ಮ ಸಂಬಂಧ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಮಗು ಆದರೆ ಗಂಡ ಸರಿ ಹೋಗ್ತಾನೆ, ಮಗು ಆದರೆ ಹೆಂಡತಿ ಸರಿ ಹೋಗ್ತಾಳೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು. ನೀವು ಆ ಮಗುನೂ ಕೂಡ ಕರ್ಕೊಂಬಂದು ಅದಕ್ಕೂ ಒಂದು ಟ್ರೋಮಾ ಕೊಟ್ಟು ಕೆಟ್ಟ ಕರ್ಮವನ್ನು ಕಟ್ಕೋತಾ ಇರ್ತೀರ. ಸೊ ಹಾಗಾಗಿ ಯಾವಾಗ ನಿಮ್ಮ ಸಂಬಂಧ ತುಂಬ ಚೆನ್ನಾಗಿರುತ್ತೆ, ನಿಮ್ಮ ಪ್ರೀತಿಯ ಸಂಕೇತವಾಗಿ ಒಂದು ಮಗುಗೆ ಜನ್ಮ ಕೊಡಿ ಅಂತ ಹೇಳ್ತೀನಿ. ಆದರೆ ಕೆಲವು ಸತಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಮ್ಮ ತಂದೆ ತಾಯಿಗಳು ಇಗ್ನೋರೆಂಟ್ ಆಗಿ ಅನ್ಕಾನ್ಷಿಯಸ್ ಪೇರೆಂಟಿಂಗ್ ಮಾಡಿರ್ತಾರೆ. ಆದರೆ ಇವತ್ತು ನಾವು ಅದನ್ನು ರೀಪೇರೆಂಟಿಂಗನ್ನು ಮಾಡೋದನ್ನು ಹೇಳ್ಕೊಳ್ಳೋಣ. ಇನ್ನರ್ ಚೈಲ್ಡ್ ಹೀಲಿಂಗನ್ನು ಹೇಳ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಏನು ಮಾಡಿ ಅಂತ ಹೇಳಿದ್ರೆ, ಸುಮ್ಮನೆ ಯಾವುದಾದ್ರೂ ಒಂದು ಜಾಗದಲ್ಲಿ ಕೂತ್ಕೊಳ್ಳಿ, ಒಂದು ಮೆಡಿಟೇಟಿವ್ ಸ್ಟೇಟಿಗೆ ಸ್ಲೋಲಿ ಇನ್ಹೇಲ್ ಆ್ಯಂಡ್ ಎಕ್ಸೇಲ್, ಮೆಲ್ಲಗೆ ಹೊಕ್ಕಳು ನಾಭಿ ತನಕ ಉಸಿರನ್ನು ತಗೊಳ್ಳಿ. Slowly exhale through your mouth. ಮೆಲ್ಲಗೆ ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ಎದೆ ಭಾಗದ ಮೇಲೆ ಇಟ್ಕೊಳ್ಳಿ.
Slowly, gently inhale till your belly button, exhale through your mouth. ಮೆಲ್ಲಗೆ ಹೊಕ್ಕಳು ನಾಭಿ ತನಕ ಉಸಿರನ್ನು ತಗೊಂಡು ಮೆಲ್ಲಗೆ ಬಾಯಿಂದ ಉಸಿರನ್ನು ಬಿಡಿ. ಹೀಗೆ ಮಾಡ್ತಾ ಹೋಗಿ ನಿಧಾನಕ್ಕೆ ಒಂದು ಐದು ಸಲ. Inhale and exhale through your mouth. Inhale once again. ಮೆಲ್ಲಗೆ ಹೊಕ್ಕಳು ನಾಭಿ ತನಕ ಉಸಿರನ್ನು ತಗೊಳ್ಳಿ, ಮೆಲ್ಲಗೆ ಉಸಿರನ್ನು ಬಿಡ್ತಾ ಹೋಗಿ. ಯಾವುದೋ ಒಂದು ಸುಂದರವಾದ ಪ್ರದೇಶದಲ್ಲಿ ಕೂತಿದ್ದೀರಾ. ಹಾಗೇ ಮೆಲ್ಲಗೆ ನಿಮ್ಮ ಬಾಡಿ ತುಂಬ ಸಡಿಲವಾಗಿದೆ. ಎಷ್ಟರ ಮಟ್ಟಿಗೆ ಸಡಿಲ ಅಂತ ಹೇಳಿದರೆ ತುಂಬಾ ಸಡಿಲವಾಗಿದೆ. ಒನ್ಸ್ ಅಗೇನ್ ಇನ್ಹೇಲ್, ಹೊಕ್ಕಳು ನಾಭಿ ತನಕ ಉಸಿರನ್ನು ತಗೊಳ್ಳಿ, ಎಕ್ಸೇಲ್ ಥ್ರೂ your mouth. ನಿಮ್ಮ ಬಾಡಿ ತುಂಬಾ ಹಗುರವಾಗಿದೆ. ನೀವು ಹೀಗೇ ಕೂತಿದ್ದೀರಾ. ನಿಮ್ಮನ್ನು ನೀವು ಒಂದು ಮೂರು ವರ್ಷದ ಮಗು ನಿಮ್ಮ ಎದುರುಗಡೆ ಕೂತಿರೋ ಥರ ನೆನೆಸ್ಕೊಳ್ಳಿ. ಆ ಮಗು ನಿಮ್ಮನ್ನೇ ನೋಡ್ತಾ ಇದೆ. ನೀವು ಆ ಮಗುವನ್ನು ಕಣ್ಣಲ್ಲಿ ಕಣ್ಣಿಟ್ಟು ದೃಷ್ಟಿಸಿ ನೋಡ್ತಾ ಇದ್ದೀರಾ. ಆ ಮಗು ಹೇಗೆ ಕಾಣಿಸ್ತಾ ಇದೆ ನಿಮಗೆ? ಖುಷಿಯಾಗಿದ್ದರೆ ಅಥವಾ ದುಃಖವಾಗಿದ್ದರೂ ಕೂಡ ಅದಕ್ಕೊಂದು ಟೈಟಾಗಿ ಒಂದು ಹಗ್ಗನ್ನು ಕೊಡಿ. ಕೊಟ್ಟು ಹೇಳಿ, I I am safe, I am healing, you are happy, I am sorry. ನಾನು ಎಷ್ಟೋ ಸತಿ ನಿನಗೋಸ್ಕರ ನಾನು ನಿಂತ್ಕೊಳ್ಳೋಕ್ಕಾಗಲಿಲ್ಲ, ಎಷ್ಟೋ ಸತಿ ನಿನ್ನನ್ನು ನಾನು ತುಂಬ ಕೆಳಗೆ ಹಾಕಿದ್ದೀನಿ, ಹಾಗಾಗಿ ನನ್ನನ್ನು ತುಂಬಾ ಕ್ಷಮಿಸ್ಬಿಡು, ಪ್ಲೀಸ್ ಫರ್ಗಿವ್ ಮೀ. ಎಷ್ಟೋ ಸತಿ ನಾನು ಎಷ್ಟೊಂದು ಅವಮಾನಗಳನ್ನು ಸಹಿಸ್ಕೊಂಡಿದ್ದೀನಿ, ಎಲ್ಲಿ ಜನರನ್ನು ಕಳ್ಕೊಂಡ್ಬಿಡ್ತೀನಿ ಅಂತ ಎಷ್ಟೋ ಜನ ನನ್ನ ಅಗೌರವಿಸಿದ್ರು, ನೋವು ಮಾಡಿದ್ರು ಕೂಡ ಅದನ್ನೆಲ್ಲ ಸಹಿಸ್ಕೊಂಡು ಬಂದಿದ್ದೀನಿ. ಇನ್ನು ಮುಂದೆ ಆ ತಪ್ಪನ್ನು ಮಾಡಲ್ಲ, ನನಗಾಗಿ ಅಥವಾ ನಿನಗಾಗಿ ನಾನು ನಿಂತ್ಕೋತೀನಿ, please forgive me, I love you. ನಾವು ಯಾವಾಗಲೂ ಕೂಡ ಬೇರೆಯವರಲ್ಲಿ ಪ್ರೀತಿಯನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ, ಆದರೆ ನಮಗೆ ನಾವು ಪ್ರೀತಿಯನ್ನು ಕೊಟ್ಕೊಳ್ಳಲ್ಲ. ಹಾಗಾಗಿ ಆ ಪ್ರೀತಿಯನ್ನು ನಿಮ್ಮ ಇನ್ನರ್ ಚೈಲ್ಡಿಗೆ as a grown up adult ಜೋರಾಗಿ ಗಟ್ಟಿಯಾಗಿ ಹೇಳಿ, I love you. ನನ್ನ ಜೀವನದಲ್ಲಿ ಯಾವುದೇ ಒಂದು ಕಷ್ಟ ಬರಲಿ, ಸುಖ ಬರಲಿ, ನೋವಿರಲಿ, ಅದೆಲ್ಲ ಜೊತೆ ನನ್ನ ಜೊತೆ ಇದ್ದೆ ನೀನು, ಹಾಗಾಗಿ thank you ಅಂದು ನಿಮಗಾಗಿ ನೀವೇ ಹೇಳ್ಕೊತಾ ಹೋಗಿ.
ಮತ್ತೊಮ್ಮೆ ಒಂದು ಗಟ್ಟಿಯಾಗಿ ಹಗ್ ಕೊಟ್ಟು, ಇನ್ನು ಮುಂದೆ ನಾನು ನಿನ್ನನ್ನು ಕಾಪಾಡ್ತೀನಿ, ನೀನು ಸೇಫ್ ಆಗಿದೆಯಾ ನೋಡು, ನಾನಿವತ್ತು ಬೆಳೆದು ಇಷ್ಟು ದೊಡ್ಡ ವ್ಯಕ್ತಿಯಾಗಿದ್ದೀನಿ, ನಾನು ಮೊದಲಿಗಿಂತ ಈಗ ಸಂತೋಷವಾಗಿದ್ದೀನಿ ಅಂತ ಹೇಳಿ ನಿಮಗೆ ನೀವು ಪ್ರಾಮಿಸ್ ಮಾಡ್ಕೊಳ್ಳಿ, ಇನ್ನು ಮುಂದೆ ನಾನು ನನ್ನನ್ನು ಕಾಪಾಡ್ಕೋತೀನಿ, ನನ್ನನ್ನು ನಾನು ರಕ್ಷಿಸ್ಕೋತೀನಿ ಅಂತ. ಮತ್ತು ಯಾವುದೋ ಒಂದು ನೀವು ಹೇಗೆ ಅನ್ಸಿಪ್ ಮಾಡ್ತೀವಲ್ವ, ಹಾಗೆ ಅನ್ಸಿಪ್ ಮಾಡಿ ಈ ಮೂರು ವರ್ಷದ ಮಗು ನಿಮ್ಮ ಒಳಗಡೆ ಹೋಗ್ತಾ ಇರೋ ರೀತಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇದೊಂದು ಮೆಡಿಟೇಷನ್ ಟೆಕ್ನಿಕ್. ಮತ್ತೊಂದು ಏನು ಮಾಡ್ಬೋದಪ್ಪ ಅಂತ ಹೇಳಿದರೆ, ನೀವು ಜರ್ನಲಿಂಗ್ ಬರೀತಾ ಹೋಗಿ. ಎಷ್ಟೋ ಸತಿ ನಮಗೆ ಯಾವುದೋ ಒಂದು ಕಹಿ ಘಟನೆ ಇರುತ್ತೆ, ಅದನ್ನು ಬರೆದು ಬರೆದು ಸುಡಲಿಕ್ಕೆ ಸ್ಟಾರ್ಟ್ ಮಾಡಿ. ಮತ್ತು ಯಾರಾದರೂ ನಿಮಗೆ ಅವಮಾನ ಮಾಡಿದರೆ, ನೋವು ಮಾಡಿದರೆ, ಅಥವಾ ನಿಮ್ಮ ತಂದೆ ತಾಯಿಗಳಾಗಿರ್ಬೋದು, ಎಮೋಷ್ನಲಿ ನಿಮಗೆ ಅವೈಲೇಬಲ್ ಇಲ್ಲದೆ ಇದ್ದರೆ ಅವರಿಗೆ ಒಂದು ಪತ್ರವನ್ನು ಬರೀರಿ. ಈ ಪತ್ರ ಫಿಸಿಕಲ್ ಆಗಿ ಕೊಡಬೇಕು ಅಂತಿಲ್ಲ, ನೀವು ಬೇಕಾದರೆ ಕೆಟ್ಟ ಮಾತಾಗಿರ್ಬೋದು, ಅವಾಚ್ಯ ಶಬ್ದಗಳಾಗಿರ್ಬೋದು, ನಿಮ್ಮ ಮನಸ್ಸಲ್ಲಿ ಎಷ್ಟು ನೋವಿರುತ್ತೆ ಅದೆಲ್ಲವನ್ನು ಆ ಪೇಪರಿಗೆ ಬರೆದು ಆ ಪೇಪರ್ ಇಟ್ಟು ಒಂದು ಸತಿ ಆ ವ್ಯಕ್ತಿ ನಿಮ್ಮ ಮುಂದೆ ಕೂತಿರೋ ರೀತಿ ನೆನೆಸ್ಕೊಂಡು ಆ ಪೇಪರಲ್ಲಿ ಇರತಕ್ಕಂಥದ್ದು ಎಲ್ಲವನ್ನು ಆ ವ್ಯಕ್ತಿಗೆ ಓದಿ ಹೇಳಿ. ನಂತರ ಹೇಳಿ, ನಾನು ನಿನ್ನನ್ನು ಕ್ಷಮಿಸ್ತಾ ಇದ್ದೀನಿ, ನೀನು ಏನೇ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನೀನು ಏನೇ ತಪ್ಪು ಮಾಡಿರ್ಬೋದು, ಆದರೆ ಕ್ಷಮಿಸ್ತಾ ಇದ್ದೀನಿ, ಇನ್ನು ಮುಂದೆ ನನಗೆ ನಿನಗೆ ಆ ಈ ಥರ ನಾನು ಮಾಡಲಿಕ್ಕೆ ಬಿಡೋದಿಲ್ಲ, ನನ್ನನ್ನು ನಾನು ಗೌರವಿಸ್ಕೋತೀನಿ, ನನ್ನನ್ನಾಗಿ ನಾನು ಬದುಕ್ತೀನಿ ಅಂತ ನಿಮಗೆ ನೀವು ಪ್ರಾಮಿಸ್ ಮಾಡ್ಕೊಳ್ಳಿ. ಇದು ಮೋಸ್ಟ್ ಪವರ್ಫುಲ್ ಎಕ್ಸಸೈಸ್. ಇದನ್ನು ನೀವು ಯಾವಾಗ ಮಾಡ್ತಾ ಹೋಗ್ತೀರಾ, ನಿಮ್ಮ ಸಣ್ಣ ವಯಸ್ಸಲ್ಲಿ ಆಗಿರ್ತಕ್ಕಂತಹ ಬಾಲ್ಯದ ಕಹಿ ಘಟನೆ ಆಗಿರ್ಬೋದು, ಎಮೋಷ್ನಲಿ ನೀವು ಯಾವತ್ತು ಯಾರ ಮೇಲೆ ಡಿಪೆಂಡ್ ಆಗೋದಾಗಿರ್ಬೋದು, ಯಾರು ನನ್ನ ಬಿಟ್ಟು ಹೋಗ್ತಾರೆ ಅನ್ನೋ ಭಯ ಆಗಿರ್ಬೋದು, ಲೋ ಸೆಲ್ಫ್ ಎಸ್ಟೀಮ್ ಆಗಿರ್ಬೋದು, ಲೋ ಕಾನ್ಫಿಡೆನ್ಸ್ ಆಗಿರ್ಬೋದು, ಎಲ್ಲವೂ ಹೋಗುತ್ತೆ. ಕೆಲವು ಸತಿ ಕೆಲವರಿಗೆ ಎಮೋಷನ್ಸ್ ತುಂಬಾ ಇಂಟೆನ್ಸಿಫೈ ಆದಾಗ ನಿಮ್ಮಲ್ಲಿರ್ತಕ್ಕಂಥ ಹತ್ರ ಇರ್ತಕ್ಕಂಥ ಆಪ್ತ ಸಮಾಲೋಚಕರಾಗಿರ್ಬೋದು, ಸೈಕಾಲಜಿಸ್ಟ್ ಆಗಿರ್ಬೋದು, ಯಾವುದೋ ಒಂದು ಥೆರಪಿ ಮೂಲಕ ಕೂಡ ಈ ಇನ್ನರ್ ಚೈಲ್ಡ್ ವೂಂಡ್ ಹೀಲಿಂಗನ್ನು ಮಾಡ್ತಾ ಹೋಗ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.